ಎಸ್ <autre> <history>

गाडी ಇಲ್ಲಿ ಚಂದೋ ಸಿಮಾರೆ ಕೆ ವರ್ಗದ ಚಂದೋ ಸಿಕ್ ಟಕ್ಕೇ ಯಸತಾ ಇಟ್ಸ್ ಎ ನೋ ಬಾಲ್ ಮೊನ್ನೆನಪ್ಪಾಲೆ ಮ್ಯಾಚ್ ನ ಮುಗಿಸ್ತಾ ಇದ್ದಾರೆ पत सालन के लिए மொத்தம் दौड़ता फोर्स वो மொத்தம் दौड़ता उच्चतम क्षेत्र रक्षण है ಉತ್ತಮತೇ ಉತ್ತಮ ಹಿಡಿತ ನೋಡಬೇಕೇನಾಗಿದೆ ಇವತ್ತು ಕ್ರಿಕೆಟ್ ಪಂದ್ಯಾವಳಿ ಕ್ರಿಕೆಟ್ ಪಂದ್ಯಾವಳಿಯನ್ನು ಮಾಡ್ತಾ ಆಯೋಜನೆ ಮಾಡಿದೆ ಅದರಲ್ಲಿ ವಿಶೇಷವಾಗಿ ಸಾರಿ ಕಿರಣ್ ಇವರೆಲ್ಲ ಸೇರಿ ನಮ್ಮ ಫೋಟೋ ಸಹ ಫ್ಲೆಕ್ಸ್ ಹಾಕ್ಬಿಟ್ಟು ಮಾಡ್ತಾ ಇದ್ದಾರೆ ಅವರೇ ಅವರೇ ಎಲ್ಲ ಸಂಘಟನೆ ಮಾಡಿ ಮಾಡ್ತಾ ಇದ್ದಾರೆ ಕ್ರಿಕೆಟು ಈ ಬೇಸಿಗೆಯಲ್ಲಿ ಒಂದು ಕ್ರಿಕೆಟು ಸ್ಪೋರ್ಟ್ಸು ಯುವಕರಿಗೆ ಒಂದು ಒಳ್ಳೆಯ ಗೇಮೆ ಅಂತ ಹೇಳ್ಬೋದು ಆಟ ಆಡಬೇಕು ಮಕ್ಕಳಿಗೆ ಒಂದು ನಾಲೆಡ್ಜ್ ಬರಬೇಕಂದ್ರೆ ದೇಹ ಒಂದು ಗಟ್ಟಿಮುಟ್ಟಿ ಆಗಿರಬೇಕೆಂದ್ರೆ ಈ ಸ್ಪೋರ್ಟ್ಸ್ಗಳು ನಮಗೆ ಇಂಪಾರ್ಟೆಂಟ್ ನಾವು ಎಷ್ಟು ಎಜುಕೇಷನು ವಿದ್ಯಾಭ್ಯಾಸ ನಮಗೆ ಎಷ್ಟು ಪ್ರಾಮುಖ್ಯವೋ ಅಷ್ಟೇ ನಮಗೆ ಸ್ಪೋರ್ಟ್ಸು ಅಷ್ಟೇ ಮುಖ್ಯ ನಮಗೆ ಹಾಗಾಗಿ ಈ ಬೇಸಿಗೆ ಕಾಲದಲ್ಲಿ ಬೇಸಿಗೆ ಬಂದಾಗ ನಮ್ಮ ವಾಸು ನಾಲ್ಕನೇ ವರ್ಷದ ಕ್ರಿಕೆಟ್ ಪಂದ್ಯವನ್ನು ಆಚರಿಸಿದ್ದೇನೆ ಅದನ್ನು ಈ ವರ್ಷ ವಿಶೇಷವಾಗಿ ನಾನು ಹುಟ್ಟು ಐವತ್ತನೇ ವರ್ಷ ಹುಟ್ಟು ಬಾ ಬಂದ್ಬಿಟ್ಟು ಅದನ್ನು ಬಿಂಬಿಸ್ತಾ ಇದ್ದಾರೆ ಅಷ್ಟೇ ಬೇರೆ ಏನಿಲ್ಲ ಅದರಲ್ಲಿ ವಿಶೇಷ ಏನಿಲ್ಲ ಕಿರಣಿ ಇವರೆಲ್ಲ ಸೇರಿ ಮಾಡ್ತಾ ಇದ್ದಾರೆ ಮಾಡಲು ಒಳ್ಳೇದಾಗಿ ಸರ್ ತಾಲೂಕಿನ ಯುವಕರಿಗೆ ಏನು ಹೇಳ್ತಾರೆ ತಾಲೂಕಿನ ಯುವ ಯುವಕರಿಗೆ ಆರೋಗ್ಯ ಮುಖ್ಯವಾಗಿ ಆರೋಗ್ಯ ವಿದ್ಯಾಭ್ಯಾಸ ಚೆನ್ನಾಗಿರಲಿ ಬೇರೆ ಚಟಗಳಲ್ಲಿ ಹೋಗೋಕ್ಕಿಂತ ಒಂದು ಸ್ಪೋರ್ಟ್ಸ್ ಆಡಬೇಕು ನಾವು ಬೇರೆ ಚಟ ಅಭ್ಯಾಸ ಮಾಡಿದಾಗ ಸ್ಪೋರ್ಟ್ಸ್ ಆಡೋಕ್ಕಾಗಲ್ಲ ಅವರು ಆಟ ಬಿಟ್ಟು ಬೇರೆ ಚಟದಲ್ಲಿ ಬಾವು ರೂಢಿ ಮಾಡ್ತೊಂಡಾಗ ಅವ್ರಿಗೆ ಅಭ್ಯಾಸ ಆಗ್ತದೆ ಗೊತ್ತಾಗ್ತದೆ ಅವ್ರ ಎಕ್ಸ್ಪೀರಿಯನ್ಸ್ ಆಗ್ತದೆ ನಾವು ಎಲ್ಲಿದ್ದೀವಿ ನಾವು ಅಂತ ಗೊತ್ತಾಗ್ತದೆ ಸ್ಪೋರ್ಟ್ಸಿಗೆ ಫಸ್ಟು ಪ್ರಾಮುಖ್ಯತೆ ಕೊಡಬೇಕು ಎಲ್ಲ ಮಕ್ಕಳಿಗೆ ಆರೋಗ್ಯವಾಗಿರಬೇಕಂದ್ರೆ ಸ್ಪೋರ್ಟ್ಸು ಯಾವುದೇ ಒಂದು ಸ್ಪೋರ್ಟ್ಸು ಕಬಡ್ಡಿ ಆಗ್ಬೋದು ವಾಲಿಬಾಲ್ ಆಗ್ಬೋದು ಕ್ರಿಕೆಟ್ ಆಗ್ಬೋದು ಆ ಆಟ ಆಟ ಅವ್ರಿಗೆ ಪ್ರಾಮುಖ್ಯತೆ ಕೊಡಬೇಕು ಅವ್ರಿಗೆ ನಾನು ತಿಳ್ಕೊಳ್ತೀನಿ ನಮ್ಮ ಸಹಕಾರ ಯಾವಾಗೂ ಇರ್ತದೆ ನಮ್ಮ ಸಹಕಾರ ಯಾವಾಗ ಇರ್ತದೆ ನಮ್ಮ ನಮಗೆ ನಮಗೆ ಅವ್ರಿಗೆ ಸಹಾಯ ಮಾಡ್ತಾರೆ ಸಹಕಾರ ಮಾಡ್ತಾರೆ ನಾನು ಅವ್ರಿಗೆ ಸಹ ಸಹಕಾರ ಮಾಡ್ತೀನಿ ನನಗೆ ಬೇರೆ ಟೈಮಲ್ಲಿ ಅವರು ನನ್ನ ಬೆನ್ನೆಲು ಬಾಗಿ ನಿಂತು ನನ್ನ ಕಷ್ಟ ಹೆಲ್ಪ್ ಮಾಡ್ತಾ ಇದ್ದಾರೆ ಅದೇ ರೀತಿ ನಾವು ಸ್ಪೋರ್ಟ್ಸ್ ಮಾಡಿದಾಗ ನನ್ನ ಕೈಲಾಗದು ನಾನು ನನ್ನ ನನ್ನ ಕೈಲಾಗೋದ ಮಟ್ಟಿಗೆ ನಾನು ಅವ್ರಿಗೆ ಸಹಾಯ ನೀಡ್ತೀನಿ ಆಯೋಜಿಸ್ತಾ ಇದ್ದಾರೆ ನಮ್ಮ ಮುಸ್ಕೂರ್ ಮದ್ದುರಣ್ಣ ಅವರ ಹುಟ್ಟು ಒಬ್ಬ ಪ್ರಯುಕ್ತ ನಮ್ಮ ಗುಡ್ಡೇಟಿ ವಾಸು ಹಾಗೂ ನಮ್ಮ ಬಳಗನಹಳ್ಳಿ ರಾಮು ಅವ್ರ ತಂಡದವರೆಲ್ಲ ಸೇರಿಕೊಂಡು ಒಂದು ಯೂತ್ಸು ಎಲ್ಲ ಸೇರಿ ಒಂದು ಈ ಒಂದು ಕ್ರಿಕೆಟ್ ಪಂದ್ಯಾವಳಿಯನ್ನು ಯಶಸ್ವಿ ಇದ್ದಾರೆ ಅದಕ್ಕೆಲ್ಲರಿಗೂ ಎಲ್ಲ ತಂಡದವ್ರಿಗೂ ಆಲ್ ದ ಬೆಸ್ಟ್ ಹೇಳ್ತಾ ಎಲ್ಲರೂ ಚೆನ್ನಾಗಿ ಆಡ್ರಿ ಇದೇ ಥರ ಪ್ರತಿಯೊಂದು ಅಲ್ಲಿ ಇಲ್ಲಿ ಹೋಗಿ ಟೈಮ್ ವೇಸ್ಟ್ ಮಾಡೋ ಬದಲು ಇಲ್ಲಿ ಒಂದು ಒಳ್ಳೆಯ ಗ್ರೂಪಾಗಿ ಎಲ್ಲರೂ ನಮ್ಮ ತಾಲೂಕವ್ರನ್ನೆಲ್ಲ ಸೇರಿಸಿ ಒಂದು ಒಳ್ಳೆ ತಂಡ ಒಂದು ಕ್ರಿಕೆಟ್ ಆಟ ಆಡಿಸ್ತಾ ಇರೋದಕ್ಕೆ ತುಂಬ ಖುಷಿ ಆಗ್ತಿದೆ ಏನೇ ನನ್ನ ಕಡೆಯಿಂದ ಸಪೋರ್ಟ್ ಇದ್ರೂ ಮುಂದಕ್ಕೆ ಅವರು ಏನೇ ಕೇಳಿದ್ರು ನಾನು ಮಾಡೋಕ್ಕೆ ಸಹಾಯ ಇರ್ತೀನಿ ಮಧುರಣ್ಣಗೆ ಅಡ್ವಾನ್ಸ್ ಹ್ಯಾಪಿ ಬರ್ಡೇ ಹೇಳ್ತಾ ಇವತ್ತು ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದ ಮಧುರಣ್ಣವರ ಹುಟ್ಟುಹಬ್ಬದ ಐವತ್ತನೇ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ಗುಡ್ಡಟಿ ಜೈ ಭೀಮ್ ಯೂತ್ ಕ್ರಿಕೆಟರ್ಸ್ ವತಿಯಿಂದ ನಮ್ಮ ವಾಸುರವರು ಉತ್ತಮವಾದ ಕ್ರೀಡಾಕೂಟವನ್ನು ಕ್ರಿಕೆಟ್ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಿದ್ದಾರೆ ನೆರಳೂರಿನಲ್ಲಿ ಇವತ್ತು ಮೊದಲನೇದಾಗಿ ನಮಗೆ ನಮ್ಮ ನಾಯಕರಾದ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತೀನಿ ಅವರು ನಮ್ಮ ತಾಲೂಕಿನ ಆನೆಕಲ್ ತಾಲೂಕಿನಾದ್ಯಂತ ವಿಶೇಷವಾಗಿ ಜಾ ಹೆಚ್ಚಿನ ಅಭಿಮಾನಿಗಳನ್ನ ಹೊಂದಿರುವಂಥ ನಾಯಕರು ನಾಯಕರು ಯಾವತ್ತು ಇನ್ನೊಬ್ಬ ನಾಯಕರುಗಳನ್ನ ಹುಟ್ಟುಹಾಕುವಂಥ ಅಂಥ ಗು ಗುಣ ಇರುವಂಥ ಒಂದು ನಾಯಕರಾಗಿರೋದ್ರಿಂದ ಅವರಿಗೆ ಅವರು ಹುಟ್ಟುಹಬ್ಬದ ಅಂಗವಾಗಿ ತಾಲೂಕಿನಾದ್ಯಂತ ಕ್ರಿಕೆಟ್ ಪಂದ್ಯಾವಳಿಗಳಾಗಲಿ ರಕ್ತದಾನ ಶಿಬಿರ ಆಗಲಿ ಕಲಾ ಪೋಷಣೆ ಆಗಲಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಅವರು ಮಾಡಿದ್ರು ಅವರ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡ್ತಾರೆ ಅದಕ್ಕೆ ಕಾರಣ ಏನಂದರೆ ಅವರು ಬೇರೆ ದಿನಗಳಲ್ಲಿ ಜನಗಳನ್ನ ಕಾಯ್ಕೊಂಡೋಗೋ ಹೋಗೋ ರೀತಿ ಅವರು ಏನೇ ಇರಲಿ ಅವರು ಯಾವುದೇ ಆಗಲಿ ಹುಡುಗರು ಅಂತ ಬಂದಾಗ ಅವ್ರ ಕೈಲಾದ ಸಹಾಯ ಅವ್ರ ಜೊತೆಗೆ ನಿಂತು ಎಲ್ಲ ವಿಚಾರಗಳಲ್ಲೂ ನಿಂತಿರ್ತಾರೆ ಆ ಕಾರಣಕ್ಕೋಸ್ಕರ ಯುವಕರು ಸಹ ಅವ್ರಿಗೆ ಅವರ ಹುಟ್ಟುಹಬ್ಬದ ಅಂಗವಾಗಿ ಎಲ್ಲ ಕಡೆ ಸೇರ್ತಾರೆ ಇವತ್ತು ನಮ್ಮ ವಾಸರವರು ಮತ್ತು ಗುಡ್ಡಟ್ಟಿ ಯುವಕ ತಂಗ ತಂಡ ಉತ್ತಮ ರೀತಿಯಾದಂಥ ಕ್ರೀಡಾಕೂಟವನ್ನು ಕ್ರೀಡಾಕೂಟಗಳನ್ನ ಆಯೋಜಿಸಿದ್ದಾರೆ ಅವ್ರಿಗೂ ಸಹ ವಿಶೇಷವಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ನಮ್ಮ ಡಾಕ್ಟರ್ ಮದ್ರಣ್ಣವರ ಹುಟ್ಟಹಬ್ಬದ ಪ್ರಯುಕ್ತ ಈ ಒಂದು ಕ್ರೀಡಾಕೂಟವನ್ನು ಆಯೋ ಆಯೋಜನೆ ಮಾಡಿದ್ದೇನೆ ಈ ಕೂಟಕ್ಕೆಲ್ಲ ಆಗಮಿಸಿದ ಹನ್ನೆರಡು ತನ್ ತಂಡಗಳಿಗೂ ವಂದನೆಗಳು ಮತ್ತು ಅವರ ಅವರ ಸಹಕಾರ ಹೀಗೆ ಇರಲಿ ಅಂತ ಹೇಳ್ಕೊಡ್ತೀವಿ ಸೊ ಏನು ಮಧುರಣ್ಣವರ ಐವತ್ತನೇ ವರ್ಷದ ಹುಟ್ಟುಹಬ್ಬಕ್ಕೆ ಇವತ್ತು ವಾಸು ಮತ್ತು ಕಿರಣ್ ಅವರು ಈ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದಾರೆ ಅವರಿಗೆ ಈ ಸಮಸ್ತ ಯುವಕರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಯಾಕಂದರೆ ಇದು ಇತ್ತೀಚಿನ ದಿನಗಳಲ್ಲಿ ಕ್ರೀಡೆಯು ನಮ್ಮ ಆರೋಗ್ಯಕ್ಕೆ ತುಂಬ ಅವಶ್ಯಕವಾಗಿದೆ ಫಿಟ್ನೆಸ್ ಇದ್ದರೆ ಏನಾದರೂ ಮಾಡ್ಬೋದು ಆದ್ದರಿಂದ ಪ್ರತಿಯೊಬ್ಬರು ಆ ಕ್ರೀಡೆಗಳ ಹತ್ರ ಒಲವು ತೋರಿಸಿ ಅವರ ದೈಹಿಕವಾಗಿ ದೃ ಸದೃಢರಾಗಿರ್ಬೇಕಂತ ಈ ಮೂಲಕ ಕೋರ್ಕೊಳ್ತೀನಿ ಮತ್ತೊಮ್ಮೆ ಹುಸ್ಕುರು ಮದುವೆಗೆ ಐವತ್ತು ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೀನಿ ಏನು ಕ್ರೀಡೆಗಳು ಯುವಜನ ಜನ ಒಳ್ಳೆ ಉತ್ಸಾಹಕ್ಕಾಗಿ ಇವತ್ತು ನಮ್ಮ ಇಡೀ ಭಾರತ ದೇಶ ಕ್ರೀಡೆಯಲ್ಲಿ ಕ್ರಿಕೆಟ್ ಹೆಚ್ಚಿನ ಒಂದು ಒತ್ತು ಕೊಡ್ತಾ ಇದ್ದಾರೆ ಅದಕ್ಕೆ ಯುವಕರು ಹೆಚ್ಚು ಆಗಿ ಬಹಳ ಚೆನ್ನಾಗಿ ಗ ಇದನ್ನು ಉತ್ತೇಜನ ಮಾಡಿ ಇನ್ನೂ ಈ ಹಿಂದಿನ ಪೀಳಿಗೆಗೆ ಹುಡುಗರನ್ನ ಉತ್ತೇಜನೆ ಮಾಡಿ ಮುಂದೆ ಚೆನ್ನಾಗಿ ಆಡಲಿ ಎಲ್ಲರೂ ಇದೇ ಕ್ರೀಡೆಗಳನ್ನ ಹೆಚ್ಚೆಚ್ಚಾಗಿ ಆಡಿ ಮೈ ಕ ಮೈ ಮತ್ತು ಶಕ್ತಿ ವ್ಯಾಯಾಮ ಚೆನ್ನಾಗಿ ಆಗುತ್ತೆ ದೇಹದ ಬಗ್ಗೆ ಕಡ ಗಮನ ಚೆನ್ನಾಗಿರ್ತದೆ ಅಂಥೇಳಿ ನನ್ನನ್ನು ಕರೆದು ಇಲ್ಲಿ ಮಾತನಾಡಿನ ಅವಕಾಶ ಮಾಡಿಕೊಟ್ಟೆ ಎಲ್ರಿಗೂ ವಂದನೆ ಮಾಡ್ತಾ ಎಲ್ಲರೂ ಚೆನ್ನಾಗಿ ಕ್ರಿಕೆಟ್ ಆಡಿ ಉತ್ತಮವಾಗಿ ಎಲ್ಲರೂ ಗೆಲ್ಲೋದು ಒಬ್ಬರೇ ಚೆನ್ನಾಗಿ ಗೆಲ್ಲರಿ ನಾಳೆ ಇವತ್ತು ಸೋತವರು ನಾಳೆ ಗೆಲ್ಬಹುದು ಅದನ್ನು ಮನದಲ್ಲಿಟ್ಕೊಂಡು ಯಾರು ಬೇಜಾರು ಮಾಡಿದ್ರೆ ಚೆನ್ನಾಗಿ ಕ್ರಿಕೆಟ್ ಆಡಲಿ ಅಂತ ಹಾರೈಸ್ತಾ ಇದ್ದೀನಿ